ಸ್ನೇಹಿತರಿಗೆಲ್ಲ ನಮಸ್ಕಾರ. ಇವತ್ತಿನ ಟಾಪಿಕ್ ಏನಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅನ್ಕೋತೀನಿ. ಯೂಟ್ಯೂಬ್ ಚಾನಲ್ಗೆ ಅಟ್ರಾಕ್ಷನ್ ಆಗಿರುವಂಥ ಥಂಬ್ನೇಲ್ ಯಾವ ಥರ ಮಾಡಬೇಕು ಅಂತ. ಅಟ್ರಾಕ್ಷನ್ ಆಗಿರೋ ಥಂಬ್ನೇಲ್ ಹಾಕೋದ್ರಿಂದ ನಮ್ಮ ವ್ಯೂಸ್ಗಳು ಕೂಡ ಇನ್ಕ್ರೀಸ್ ಆಗುತ್ತೆ. ಈ ಥಂಬ್ನೇಲ್ಗಳು ರೆಡಿ ಮಾಡೋಕ್ಕೆ ನಮ್ಮ ಹತ್ರ ಫೋಟೋ ಎಡಿಟರ್ ಅಪ್ಲಿಕೇಶನ್ ಇರಬೇಕು. ನಾನು ಪಿಕ್ಸ್ ಆರ್ಟ್ ಅಪ್ಲಿಕೇಶನ್ನ ಯೂಸ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಪಿಕ್ ಆರ್ಟ್ ಅಪ್ಲಿಕೇಶನ್ಗೆ ಹೋಗಿ, ಆಮೇಲೆ ಎಡಿಟ್ ಎ ಫೋಟೋ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕೆಲವೊಂದು ಆಪ್ಷನ್ಗಳು ಬರುತ್ತೆ. ಬ್ಯಾಕ್ಗ್ರೌಂಡು, ಕ್ಯಾಮ್ರಾ ಮತ್ತು ಸರ್ಚ್ ಅಂತ ಬರುತ್ತೆ. ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಥರ ಆಪ್ಷನ್ಗಳು ಬರ್ತವೆ ನಿಮಗೆ. ಇದರಲ್ಲೂ ಕೂಡ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ನೋಡಿ, ಈ ಥರ ಬರ್ತವೆ. ಇಲ್ಲಾಂದರೆ ಮೇಲ್ಗಡೆ ಕಲರ್ಸ್ ಇದೆ, ಆ ಕಲರ್ಸ್ ಕೂಡ ನಿಮ್ಗೆ ಯಾವ ಕಲರ್ ಅಟ್ರಾಕ್ಷನ್ ಆಗಿ ಕಾಣಿಸುತ್ತೋ ಆ ಕಲರ್ನ ನೀವು ಬ್ಯಾಕ್ಗ್ರೌಂಡಾಗಿ ಯೂಸ್ ಮಾಡ್ಕೋಬೋದು. ಹಾಗೆ ನೀವು ನಿಮ್ಮ ಗ್ಯಾಲರಿಯಿಂದ ಫೋಟೋಸ್ಗಳು ತೊಗೋಬೋದು, ಇಲ್ಲ ನೀವು ಅಲ್ಲೇ ಆನ್ಲೈನಲ್ಲೇ ಸರ್ಚ್ ಮಾಡ್ಬೋದು. ಇಲ್ಲಿ ಥಂಬ್ನೇಲ್ ಅಂತ ಟೈಪ್ ಮಾಡಿ, ಅಲ್ಲಿ ಸುಮಾರು ಫೋಟೋಸ್ಗಳು ಬರುತ್ತೆ. ನೋಡಿ, ಥಂಬ್ನೇಲ್ ಯೂಟ್ಯೂಬ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಈ ಥರ ಸುಮಾರು ಥಂಬ್ನೇಲ್ಗಳು ಡಿಸ್ಪ್ಲೇ ಆಗ್ತಾಯಿದೆ ನೋಡಿ. ಇದರಲ್ಲಿ ನಿಮ್ಗೆ ಯಾವುದು ಇಷ್ಟ ಆಗುತ್ತೋ ಆ ಥಂಬ್ನೇಲ್ನ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಈ ಥಂಬ್ನೇಲ್ನ ಸೆಲೆಕ್ಟ್ ಮಾಡ್ಕೋತೀನಿ, ಈ ಬ್ಯಾಕ್ಗ್ರೌಂಡನ್ನ. ಇದಾದ ನಂತರ ಅದನ್ನು ಯೂಟ್ಯೂಬ್ನ ಥಂಬ್ನೇಲ್ ಸೈಜ್ಗೆ ಅದನ್ನು ಕ್ರಾಪ್ ಮಾಡ್ತೀನಿ. ಇಲ್ಲಿ ಆಪ್ಷನ್ ಬರುತ್ತೆ ನೋಡಿ, ಕೆಳಗಡೆ ಯೂಟ್ಯೂಬ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿದೆ ನೋಡಿ ಅದು. ಇದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಅದು ಆ ಸೈಜ್ ಬರುತ್ತೆ. ಇದು ಆಲ್ರೆಡಿ ಅದೇ ಸೈಜ್ ಇರೋದ್ರಿಂದ ಅದು ಕ್ರಾಪ್ ಆಗಲಿಲ್ಲ. ಇಲ್ಲಿಂದ ನೆಕ್ಸ್ಟು ಟೆಕ್ಸ್ಟ್ ಅಂತ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ವಿಡಿಯೋಗೆ ಯಾವ ಟೈಟಲ್ ಕೊಡ್ತೀರೋ ಅದನ್ನು ಇಲ್ಲಿ ಟೈಪ್ ಮಾಡಬೇಕು. ನಾನು ಕನ್ನಡ ನಾಡು ಅಂತ ಟೈಟಲ್ನ ಕೊಡ್ತೀನಿ. ಅದಾದ ನಂತರ ಫಾಂಟ್ಸ್ನ ಸೆಲೆಕ್ಟ್ ಮಾಡ್ತೀನಿ. ನನ್ನ ಹತ್ರ ಈ ಥರ ಕನ್ನಡ ಫಾಂಟ್ಸ್ ಇದೆ. ಇದರಲ್ಲಿ ನನಗೆ ಯಾವ್ದು ಇಷ್ಟನೋ ಆ ಫಾಂಟು, ಚೆನ್ನಾಗಿರೋ ಫಾಂಟ್ನ ಸೆಲೆಕ್ಟ್ ಮಾಡ್ಕೋತೀನಿ.
ನೋಡಿ, ಕನ್ನಡ ನಾಡು ಅಂತ ಈ ಥರ ಬಂತು. ಇದನ್ನು ಎಲ್ಲಿ ಬೇಕೋ ಅಲ್ಲಿ ಮೇಲೆ ಅಥವಾ ಟಾಪಲ್ಲಿ ಮಿಡ್ಲಲ್ಲಿ ಎದ್ದು ಕಾಣೋ ಥರ ದೊಡ್ಡದಾಗಿ ನೋಡಿ, ಈ ಥರ ಮಾಡಿದ್ರೆ ತುಂಬ ಅಟ್ರಾಕ್ಷನ್ನೇ ಕಾಣಿಸುತ್ತೆ. ಈ ಥರ ಬ್ಯಾಕ್ಗ್ರೌಂಡು ಸ್ಟ್ರೋಕ್, ಇದನ್ನು ಸ್ಟ್ರೋಕ್ ಅಂತಾರೆ. ಸ್ವಲ್ಪ ಸ್ಟ್ರೋಕ್ ಕೊಟ್ಟು ಆಮೇಲೆ ಇದನ್ನು ಕಲರ್ ಕೂಡ ಚೇಂಜ್ ಮಾಡ್ಬೋದು. ಕನ್ನಡ ನಾಡು ಅಂದರೆ ಇದಕ್ಕೆ ನಾನು ಹಳದಿ ಮತ್ತು ಕೆಂಪು ಇವೆರಡು ಬಣ್ಣನ ಕೊಡ್ತೀನಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಬಿಳಿ ಮತ್ತು ಕಪ್ಪು ಕಲರ್ ಇದೆಯಲ್ಲ, ಅಲ್ಲಿ ಕಲರ್ ನಾವು ಚೇಂಜ್ ಮಾಡ್ಕೋಬೋದು. ಹಳದಿ ಕೊಡ್ತೀನಿ ಒಂದು ಕಡೆ, ಇನ್ನೊಂದು ಕಡೆ ಕಪ್ಪಿರೋದನ್ನು ತೆಗೆದು ಕೆಂಪು ಕಲರ್ನ ಮಿಕ್ಸ್ ಮಾಡ್ತೀನಿ. ಈ ಥರ ಮಿಕ್ಸ್ ಆಗುತ್ತೆ. ಇದಾದ ನಂತರ ಇದನ್ನು ಶಾಡೋ ಕೂಡ ಕೊಡ್ಬೋದು. ಇಲ್ಲಿ ಶಾಡೋ ಅಂತಿದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ ಅದನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಬ್ಲರ್ ಮತ್ತು ಕೆಪಾಸಿಟಿ ಅಂತಿದೆ ನೋಡಿ, ಅದನ್ನು ನಮ್ಗೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೋಬೇಕು. ಆ ಶಾಡೋನ ಆ ಪೊಸಿಷನ್ ಕೂಡ ಚೇಂಜ್ ಮಾಡ್ಬೋದು, ಮೇಲೆ ಮತ್ತು ಕೆಳಗೆ, ಎಡ ಬಲಕ್ಕೆ. ಈ ಥರ ದೊಡ್ಡ ಅಕ್ಷರದಲ್ಲಿ ನಾವು ಥಂಬ್ನೇಲ್ನ ಕ್ರಿಯೇಟ್ ಮಾಡಿಕೊಂಡ್ರೆ ಇದರ ಅಟ್ರಾಕ್ಷನಿಂದ ನಮ್ಮ ವಿಡಿಯೋಗೆ ಒಳ್ಳೆ ವ್ಯೂಸ್ ಬರೋ ಚಾನ್ಸಸ್ ಇರುತ್ತೆ, ವಿಡಿಯೋ ವೈರಲ್ ಆಗೋ ಚಾನ್ಸಸ್ಸು ಕೂಡ ಇರುತ್ತೆ. ಹಾಗೆ ನಿಮಗೆ ಬೇಕಾದಂಥ ರೀತಿಯಲ್ಲಿ ನಿಮಗೆ ಇಷ್ಟವಾಗುವಂಥ ಫಾಂಟ್ಸ್ಗಳು ಕೂಡ ಇದಾವೆ. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ, ನಿಮಗೆ ಬೇಕಾಗಿರೋ ಫಾಂಟ್ಸ್ಗಳು ಕೂಡ ನೀವು ಚೇಂಜ್ ಮಾಡ್ಕೋಬೋದು ನೋಡಿ. ಈ ಥರ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಅಷ್ಟು ಗೊತ್ತಾಗಲಿಲ್ಲ ಅಂದರೆ ನಾನು ಈ ಫಾಂಟ್ಸ್ಗಳು ಕುರಿತಾಗಿಯೇ ನೆಕ್ಸ್ಟ್ ಒಂದು ವಿಡಿಯೋ ಮಾಡ್ತೀನಿ. ಇಲ್ಲಾಂದರೆ ಈ ಫಾಂಟ್ಸ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ಗಳಿದ್ದರೆ ಕಾಮೆಂಟ್ ಮಾಡಿ, ನಾನು ನೆಕ್ಸ್ಟು ಆ ವಿಡಿಯೋನಲ್ಲಿ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ನೆಕ್ಸ್ಟ್ ಇದಕ್ಕೆ ಬಾರ್ಡ್ರ್ ಹಾಕೊಳ್ಳೋಣ. ಬಾರ್ಡ್ರ್ ಹಾಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಈ ಥರ ಬಾರ್ಡ್ರಿಗೆ ನೀವು ಕಲರ್ ಕೂಡ ಸೆಲೆಕ್ಟ್ ಮಾಡ್ಬೋದು. ನಾನು ವೈಟ್ ಮತ್ತು ಬ್ಲ್ಯಾಕ್ ಎರಡು ಸೆಲೆಕ್ಟ್ ಮಾಡಿದ್ದೀನಿ ಬೇಕಾದ ಸೈಜ್ಗೆ. ಈ ಥರ ಇಷ್ಟು ಮೇಲ್ಗಡೆಯಿಂದ ಒಂದು 3-4 mm ಗ್ಯಾಪ್ ಬಿಟ್ಟು ಈ ಥರ ಮಾಡ್ಕೊಳ್ಳಿ. ಅಲ್ಲಿ ಥಂಬ್ನೇಲ್ ಅಪ್ಲೋಡ್ ಮಾಡಬೇಕಾದ್ರೆ ನಿಮಗೆ ಅಡ್ಜಸ್ಟ್ಮೆಂಟ್ ಸಿಗುತ್ತೆ, ಅಡ್ಜಸ್ಟ್ ಮಾಡಿ ಅಪ್ಲೋಡ್ ಮಾಡ್ಬೋದು. ತುಂಬ ಅಟ್ರಾಕ್ಷನಾಗಿ ಕಾಣಿಸುತ್ತೆ. ಸ್ನೇಹಿತರೆ, ಈಗ ಥಂಬ್ನೇಲ್ ರೆಡಿಯಾಗಿದೆ. ಮೇಲ್ಗಡೆ ರೈಟ್ ಮಾರ್ಕ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಪಕ್ಕಕ್ಕೆ ಡೌನ್ಲೋಡ್ ಅಂತ ಇದೆ ನೋಡಿ, ಡೌನ್ಲೋಡ್ ಕೊಡಿ, ಸೇವ್ ಆಗುತ್ತೆ. ಸೇವ್ ಕೊಟ್ಟು ನೀವು ಆಮೇಲೆ ನಿಮ್ಮ ವಿಡಿಯೋಗೆ ಅಪ್ಲೋಡ್ ಮಾಡ್ಬೋದು. ನಾನು ಕೊಟ್ಟಿರೋ ಮಾಹಿತಿ ನಿಮಗೆ ತುಂಬ ಉಪಯುಕ್ತ ಆಗುತ್ತೆ ಅನ್ಕೋತೀನಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮಗೆ ಅದರ ಮಾಹಿತಿನ ನೆಕ್ಸ್ಟ್ ವಿಡಿಯೋನಲ್ಲಿ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ತುಂಬ ತುಂಬ ಧನ್ಯವಾದಗಳು.